ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ರುಚಿಯಾದ ಹುಣಸೆಕಾಯಿ ತೊಕ್ಕು ಮಾಡೋದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ. ಇದನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪ್ರಿಸರ್ವೇಟಿವ್ಸ್ ಏನೂ ಇರೋದಿಲ್ಲ, ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನಾನು ಏಳು ಹುಣಸೆಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಬಲ್ತಿದೆ, ಬೀಜ ಕೂಡ ಇದೆ. ಸೀಸನ್ ಸ್ಟಾರ್ಟಿಂಗಲ್ಲೇ ಆದರೆ ನಿಮಗೆ ಎಳೆ ಹುಣಸೆಕಾಯಿ ಸಿಗುತ್ತೆ, ಅದು ಕೂಡ ಮಾಡ್ಬೋದು. ಬಲ್ತಿದ್ರಲ್ಲಿ ಮಾಡಿದ್ರೇ ಬೇರೆ ಟೇಸ್ಟು, ಎಳೆದ್ರಲ್ಲಿ ಮಾಡಿದ್ರೇ ಬೇರೆ ಟೇಸ್ಟು, ಎರಡೂ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈಗ ನಾನು ಏಳು ತೊಗೊಂಡಿದ್ದೀನಿ ನೋಡಿ. ಸ್ವಲ್ಪ ಡ್ರೈ ಅನಿಸ್ತು, ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಒಂದು ಒನ್ ಅವರ್ ಟೂ ಅವರ್ ಒಂಚೂರು ನೀರಲ್ಲಿ ನೆನೆಸಿಟ್ಟೆ. ನೆನೆಸಿಟ್ಟು ಆ ನಂತರ ಅದನ್ನು ತೆಗೆದುಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿ ಇದು ಪ್ಲೇಟಲ್ಲಿ ಆರಕ್ಕೆ ಇಟ್ಕೊಳ್ಳಿ. ನೀರಿನಂಶ ಎಲ್ಲ ಫುಲ್ ಹೋಗಬೇಕು, ಯಾಕೆಂದರೆ ಇದರಲ್ಲಿ ನಾವು ನೀರು ಮುಟ್ಸೋದೇ ಇಲ್ಲ. ಇದು ವರ್ಷಗಟ್ಟಲೆ ಇಡೋದ್ರಿಂದ ಹಾಳಾಗದೇ ಇರಬೇಕು ಅಂದರೆ ನೀರನ್ನು ಮುಟ್ಟಿಸ್ಬಾರ್ದು. ನಾನು ಏಳರಿಂದ ಎಂಟು ಹುಣಸೆಕಾಯಿ ತೊಗೊಂಡಿದ್ದೀನಿ. ಬಲ್ತಿರೋದ್ರಿಂದ ಇದನ್ನು ಫಸ್ಟು ಕಟ್ ಮಾಡೋವಾಗೇ ನಾರೆಲ್ಲ ತೆಕ್ಕೋಬೇಕು. ಕಟ್ ಮಾಡ್ತಾ ನಾರು ಬರುತ್ತೆ, ಬೀಜನೂ ಇರುತ್ತೆ. ಜಜ್ಕೊಳ್ಳಿ. ಜಜ್ಲಿಲ್ದೆ ಮಿಕ್ಸಿಯಲ್ಲಿ ಮಾಡೋದಾದರೆ ಜಜ್ಲಿಲ್ದೆ ಮಾಡ್ಬೋದು. ನೀವು ಗ್ರೈಂಡರಲ್ಲಿ ಹಾಕ್ತೀರಾ ಅಂದರೆ ಈ ಥರ ಸ್ವಲ್ಪ ಜಜ್ಜಿ ಹಾಕಿದರೆ ಒಳ್ಳೆಯದು. ನಾನು ಒನ್ ಟೇಬಲ್ ಸ್ಪೂನ್ ಮೆಂತೆ ತೊಗೊಂಡಿದ್ದೀನಿ. ಬೇಕಿದ್ರೆ ನೀವು ಒನ್ ಟೀ ಸ್ಪೂನ್ ಬೇಕಿದ್ರೆ ತೊಗೋಬೋದು. ಸಾಸಿವೆ ಕೂಡ ಒನ್ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮೆಂತೆ ಬೇಕಿದ್ರೆ ನೀವು ಒನ್ ಟೀ ಸ್ಪೂನ್ ಬೇಕಿದ್ರೂ ತೊಗೋಬೋದು. ಹುರಿದ್ಬಿಟ್ಟು ಸ್ವಲ್ಪ ಆರಿಸ್ಬಿಟ್ಟು ಸಣ್ಣ ಜಾರಲ್ಲಿ ಫಸ್ಟ್ ಪೌಡ್ರ್ ಮಾಡ್ಕೊಳ್ಳಿ. ಅದನ್ನು ಎಲ್ಲದ್ರ ಜೊತೆಗೆ ಹಾಕಿದರೆ ಗ್ರೈಂಡ್ ಆಗಲ್ಲ. ಇದೇ ಸ್ಟೇಜಲ್ಲಿ ನೀವು ಬೇಕಿದ್ರೆ ಅರಿಶಿನ ಬೇರು, ಅರಿಶಿನ ಪುಡಿ ಬದಲು ತೊಗೊಂಡ್ರೆ ಅದನ್ನು ಕೂಡ ಇದ್ರ ಜೊತೆಲೇ ಪುಡಿ ಮಾಡ್ಕೊಳ್ಳಿ. ಈಗ ನೋಡಿ, ನಾಲ್ಕು ಹಿಡಿ ಹುಣಸೆಕಾಯಿ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಮೆಂತ್ಯ ಸಾಸಿವೆ ಪುಡಿನೂ ಇಟ್ಕೊಂಡಿದ್ದೀನಿ. ಮತ್ತು ಉಪ್ಪು, ಕೆಂಪುಪ್ಪು ತೊಗೊಂಡಿರೋದ್ರಿಂದ ಒಂದು ಹಿಡಿ, ನಾಲ್ಕಕ್ಕೆ ಒಂದು ಹಿಡಿ ಹಾಕಿದ್ದೀನಿ. ಹದಿನೈದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಿಂಗು ಒಂದು ಅರ್ಧ ಅರ್ಧ ಟೀ ಸ್ಪೂನು, ಅರಿಶಿನ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟು ಐಟಮು ಇದಕ್ಕೆ ಬೇಕಾಗತ್ತೆ. ನೀವು ಅರಿಶಿನ ಬೇರು ಕೂಡ ಹಾಕ್ಬೋದು. ಸಣ್ಣ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ನೀರು ಹಾಕೋ ನೆಸಿಟಿ ಬೀಳಲ್ಲ. ಮತ್ತು ಹುಣಸೆಕಾಯಿ ಫ್ರೆಶ್ ಆಗಿರಬೇಕು, ಆವಾಗ ಅದರಲ್ಲೇ ನೀರಿನ ಅಂಶ ಇರುತ್ತಲ್ಲ, ಅದೇ ಸಾಕಾಗುತ್ತೆ. ಇದಕ್ಕೆ ಒಂದು ಹನಿ ಕೂಡ ನೀರು ಮುಟ್ಟಿಸ್ಬಾರ್ದು. ನೋಡಿ, ಗ್ರೈಂಡ್ ಮಾಡಿದ್ದೀನಿ. ಹುಣಸೆಕಾಯಿ ತೊಕ್ಕು ರೆಡಿಯಾಗಿದೆ. ಇದು ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ, ಚಕ್ಲಿ ನಿಪ್ಪಟ್ಟು ಜೊತೆಗೆ, ರೊಟ್ಟಿ ಜೊತೆಗೆ, ಮುದ್ದೆ ಜೊತೆಗೆ ಎಲ್ಲ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.